ದಾಸರದು ಅಂತಹ ತಾಕತ್ತು ಕನಕದಾಸರದು. ಇವತ್ತು ಅಂತಹ ಕನಕದಾಸರನ್ನ ಮತ್ತೆ ಪರೀಕ್ಷೆ ಮಾಡಬೇಕು. ವ್ಯಾಸಕೂಟಕ್ಕೆ ಬಾರಪ್ಪ. ಅಲ್ಲಿರ್ತಕ್ಕಂಥ ವ್ಯಾಸರು ಹೇಳ್ತಾರ, ನೀನ್ ವ್ಯಾಸಕೂಟಕ್ಕೆ ಬರಬೇಕು ಕನಕ, ನಿನ್ನಲ್ಲಿರ್ತಕ್ಕಂಥ ಅಗಾಧ ಶಕ್ತಿ, ನಿನ್ನಲ್ಲಿರ್ತಕ್ಕಂಥ ಜ್ಞಾನ ಐತಲ್ಲ, ಅದನ್ನ ನಮ್ಮೆಲ್ಲ ಜನರಿಗೆ ತೋರಿಸ್ಬೇಕಾಗ್ಯದು. ಅವ್ರಿಗೆ ಬಹಳ ಪ್ರೀತಿ ವ್ಯಾಸರಾಯರಿಗೆ ಕನಕದಾಸರ ಕಂಡ್ರೆ ಬಹಳ ಪ್ರೀತಿ. ಸಾಕಷ್ಟು ಜನ ಚಾಡಿ ಹೇಳಿದ್ರು ಕೂಡ ಆ ಕನಕದಾಸರ ಮೇಲಿರ್ತಕ್ಕಂಥ ಪ್ರೀತಿ ಐತಲ್ಲ, ವ್ಯಾಸರಾಯರಿಗೆ ಹೋಗೋದೇ ಇಲ್ಲ. ನೀನು ಬರ್ಬೇಕಪ್ಪ, ನೀನು ಬ್ರಾಹ್ಮಣರ ಕೂಟಕ್ಕೆ ಬರಬೇಕು, ನಿನ್ನ ತಾಕತ್ ನಾನು ತೋರಿಸ್ಬೇಕಾಗ್ಯದ, ನೀನು ಬರಲೇಬೇಕು ಅಂತಂದಾಗ ತಂಬೂರು ಹಿಡ್ಕೊಂಡು ಕನಕದಾಸರು ಹೋಗ್ತಾರ. ಎಲ್ಲಿ ಹೋಗ್ತಾರ? ವ್ಯಾಸಕೂಟಕ್ಕೆ ಹೋಗ್ತಾರ. ಅಲ್ಲಿಯ ದ್ವಾರಪಾಲಕ ಅವ್ರ ಮೈ ಮೇಲೆ ಬಟ್ಟೆ ಇರಲ್ಲ, ಹೆಗಲ ಮ್ಯಾಗ ಒಂದು ಕಂಬಳಿ ಇರ್ತದ, ಅದನ್ನ ನೋಡ್ದ ತಂಬೂರಿ ಇರ್ತದ ಕೈಯಾಗಿ, ಅದನ್ನ ನೋಡ್ದಾಗ ಗೊತ್ತಾಗ್ಬಿಡ್ತದ ಇವನು ಬ್ರಾಹ್ಮಣನಲ್ಲ ಅಂತೇಳಿ. ನೀನ್ ಇಲ್ಲೇ ನಿಂದಿರ್ಬೇಕು. ಯಾಕೆ? ವ್ಯಾಸಕೂಟ ಅದು, ಮಹಾಭಾರತ ಬಲ್ಲವರಿದ್ದಾರೆ, ಜ್ಞಾನ ಬಲ್ಲವರಿದ್ದಾರೆ, ರಾಮಾಯಣ ಬಲ್ಲವರಿದ್ದಾರೆ, ಅಲ್ಲಿ ದಿವ್ಯ ಜ್ಞಾನವಂತವರಿದ್ದಾರೆ. ನೀನು ಹೋಗ್ ಕುಡ್ದು, ನೀನು ಕುರುಬರ ಕನಕ, ನೀನ್ ಇಲ್ಲೇ ನಿಂದಿರ್ಬೇಕು ಅಂತೇಳಿ ದ್ವಾರಪಾಲಕ ಹೇಳ್ತಾನೆ. ಅಷ್ಟೇ ಹೇಳಲ್ಲ, ಅವರನ್ನ ದೂಡಿ ಬಿಡ್ತಾರೆ, ನುಗ್ಸಿ ಬಿಡ್ತಾರೆ. ಕನಕದಾಸರು ನೆಲಕ್ಕೆ ಬಡದ ಮ್ಯಾಗ ಎದ್ದು ನಿಲ್ತಾರ. ನಿನಗೆ ಯಾವ ಜ್ಞಾನ ಬೇಕು, ನಿನಗೆ ಯಾವ ರಾಮಾಯಣ ಬೇಕು, ನಿನಗೆ ಯಾವ ಮಹಾಭಾರತ ಬೇಕು, ನೀನು ಬೇಕಾದ ಪ್ರಶ್ನೆ ಕೇಳು, ನಾನು ಉತ್ತರ ಹೇಳದಿದ್ರೆ, ನಾನು ಜ್ಞಾನ ನನ್ನ ಹತ್ರ ಇಲ್ಲದೆ ಇದ್ರೆ ನೀನು ಹೊರಗಡೆ ಹಾಕು, ನೀನು ಪ್ರಶ್ನೆ ಕೇಳು, ಅವಾಗ ನನಗೆ ಒಳಗಡೆ ಬಿಡು, ನಾನು ಉತ್ತರ ಹೇಳ್ತೀನಿ, ಉತ್ತರ ಹೇಳ್ದಿದ್ರೆ ಹೊರಗಡೆ ದೂಡು ಅಂತೇಳಿ ಸಿಟ್ಟಿಗೆದ್ದು ಕನಕದಾಸರ ದ್ವಾರಪಾಲಕಕ್ಕೆ ಹೇಳ್ತಾರ. ಹೇಳಿದಾಗ ಕ ಅವನ ದ್ವಾರಪಾಲಕ ಅವನ ತಲೆಯಲ್ಲಿ ಏನು ಬರ್ತದೋ ಗೊತ್ತಿಲ್ಲ, ಅದಕ್ಕೆ ಪ್ರಸಂಗತನ ಯಾವುದೋ ಒಂದು ಹೇಳ್ಬಿಡ್ತಾನೆ. ಹೌದಾ, ನೀನ್ ಹೇಳ್ತೀಯಾ, ನೀನ್ ಕುರುಬರ ಕನಕ ನೀನ್ ಹೇಳ್ತೀಯಾ ಅಂತೇಳಿ ಎಂಥ ಕ್ವಶನ್ ಅನ್ನ ದ್ವಾರಪಾಲಕ ಕನಕದಾಸರಿಗೆ ಹೇಳ್ತಾನಂದ್ರೆ, ಇವತ್ತು ನಮ್ಮ ಮನೆಯಲ್ಲಿ ಎಮ್ಮೆ ಕರು ಹಾಕೈತೆಪ್ಪ, ಇದನ್ನ ಇಡೀ ಮಹಾಭಾರತ ಬಳಸ್ಕೋ, ರಾಮಾಯಣ ಬಳಸ್ಕೋ, ಭಾಗವತದ ಕಥೆಗಳನ್ನ ಬಳಸ್ಕೊಂಡು ನಿನ್ನ ಪದ್ಯದಲ್ಲಿ ನಿನ್ನ ಪದದಲ್ಲಿ ಹೇಳು ಅಂತ ಹೇಳ್ತಾರ. ಯಾರಿಗೆ ಸಾಧ್ಯ ರೀ, ಯಾರಿಗೆ ಸಾಧ್ಯ ರಾಮಾಯಣ? ಇವತ್ತು ಮನೆಯಲ್ಲಿ ಎಮ್ಮೆ ಕರು ಹಾಕ್ತು ಅನ್ನತಕ್ಕಂಥದ್ದು ಒಂದು ಸಣ್ಣ ವಿಷಯನ ಮಹಾಭಾರತದ ಕಥೆಗಳು ಭಾಗವತದ ಕಥೆಗಳನ್ನ ಬಳಸ್ಕೊಂಡು ಹೇಳಲಿಕ್ಕೆ ಯಾರಿಗೆ ಸಾಧ್ಯ ರೀ? ಕನಕದಾಸರಿಗೆ ಸಾಧ್ಯ ಆಯ್ತು. ಏನಂತ ಹೇಳ್ತಾರೆ ಕನಕರು? ಆಯ್ತಪ್ಪ ಅಂತ ಹೇಳಿ ವಿರಾಟ ನಗರದ ಅರಸನ ಅರಸಿಯ ಅನುಜನ ಕತ್ತಲಲ್ಲಿ ಗುದ್ದಿದವನ ಅಗ್ರಜನ ಪಿತನ ವಾರದ ಹೆಂಡತಿಗೆ ಹೆರಿಗೆ ಆಯ್ತು ಈಗ ಅಂದ್ರ. ಒಂದು ಸೆಕೆಂಡ್ ಒಂದು ಸೆಕೆಂಡ್ ಕನಕದಾಸರ ತುಟಿ ಕಂಪನ ಇರ್ತದಲ್ಲ, ಆ ನುಡಿ ಕಂಪನ ನೋಡಿ ದ್ವಾರಪಾಲಿಕ ಶಾಕ್ ಆಗ್ಬಿಡ್ತಾನೆ. ದಾಸರೇ ಏನೋ ಹೇಳಿದ್ರಲ್ಲ, ನನ್ಗೆ ಅರ್ಥ ಆಗ್ಲಿಲ್ರಿ, ದಯವಿಟ್ಟು ಬಿಡಿಸಿ ಹೇಳ್ರಿ ಅಂತ ಹೇಳ್ತಾರ. ಕನಕದಾಸರು ಹೇಳ್ತಾರ, ನಾನೇನಪ್ಪ ಬೀದಿಗೆ ಹೋಗೋ ದಾಸಯ್ಯ, ನಾನ್ ಕುರುಬರ ಕನಕನಪ್ಪ, ನನಗೇನೋ ನೀವೆಲ್ಲ ಮಹಾಭಾರತ ಬಲ್ಲವರು ಇದ್ದೀರಿ, ಬ್ರಾಹ್ಮಣರಿದ್ದೀರಿ, ನಿಮಗೆ ಅರ್ಥ ಆಗಿರ್ಬೇಕಲ್ಲ ಅಂತ ವ್ಯಂಗ್ಯ ಮಾತನಾಡ್ತಾರೆ ಕನಕದಾಸರು. ಅವಾಗ ಇಲ್ಲ, ತಪ್ಪಾಗೋಯ್ತು ತಪ್ಪಾಗೋಯ್ತು, ದಯವಿಟ್ಟು ದಾಸರೇ ನಂಗೆ ತಿಳಿಸಿ ಹೇಳ್ರಿ ಅಂತೇಳಿ ದ್ವಾರಪಾಲಕ ಕೇಳಿದಾಗ ಕನಕದಾಸರು ಹೇಳ್ತಾರೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ. ವಿರಾಟ ನಗರದ ಅರಸ, ವಿರಾಟ್ ನಗರದಾಗ ಒಬ್ಬ ಅರಸ ಇದ್ದ, ರಾಜ ಇದ್ದ. ರಾಜನ ಹೆಂಡತಿ ಅರಸಿ ಸುಧಿಷ್ಠೆ, ಸುಧಿಷ್ಠನಿಗೆ ಒಬ್ಬ ತಮ್ಮ ಇದ್ದ ಅನುಜ. ಅನುಜನ ಕತ್ತಲಲ್ಲಿ ಗುದ್ದಿದವರು ಯಾರು? ಗುದ್ದಿದವರು ಯಾರು ಅಂದ್ರೆ ಭೀಮಸೇನ. ಭೀಮಸೇನನ ಅಣ್ಣ ಯಾರು ಅಂದ್ರೆ ಧರ್ಮರಾಯ. ಧರ್ಮರಾಯನ ಪಿತಾ ಪಿತಾ ಯಾರು ಅಂದ್ರೆ ಯಮಧರ್ಮರಾಯ. ಯಮಧರ್ಮರಾಯನ ವಾಹನ ಯಾವುದು ಅಂದ್ರೆ ಎಮ್ಮೆ ಕೋಣ. ಎಮ್ಮೆ ಕೋಣ ನಿಮ್ಮ ಮನೆಯಲ್ಲಿ ಕರು ಹಾಕ್ತು, ಇಷ್ಟೇ ಸ್ವಾಮೀಜಿ ನಾನು ಹೇಳಿದ್ದು ಅಂತೇಳಿ ಬಿಡಿಸಿ ಹೇಳ್ಬಿಡ್ತಾರೆ. ಅವಾಗ ಅವರಲ್ಲಿರ್ತಕ್ಕಂಥ ತಾಕತ್ತನ್ನು ನೋಡಿ ಕನಕದಾಸರಿಗೆ ಒಳಗೆ ಬಿಡ್ತಾರ್ರಿ. ಒಳಗೆ ಬಿಟ್ಟಾಗ ವ್ಯಾಸರಾಯರು ಕುಂತಿರ್ತಾರೆ. ಭಾಳಷ್ಟು ಜನ ಜ್ಞಾನವಂತರು, ವಿಚಾರವಂತರು, ಭಾಗವತದ ಕತೆಗಳನ್ನು ಬರ್ತಕ್ಕಂಥವ್ರು, ಮಹಾಭಾರತ ಕಲಿತಂಥವ್ರು ಎಲ್ಲರೂ ಬಂದು ಕುಂತಿರ್ತಾರ. ಅವಾಗ ವ್ಯಾಸರಾಯರು ವ್ಯಾಸರಾಯರು ಕೇಳ್ತಾರ, ಕನಕ ನಮ್ಮ ಜನಕ್ಕೆ ನಿನ್ನ ತಾಕತ್ತು ಗೊತ್ತಾಗ್ಬೇಕಪ್ಪ, ಕನಕ ನಿನ್ನಲ್ಲಿರ್ತಕ್ಕಂಥ ಜ್ಞಾನ ಏನೈತಲ್ಲ ಅಗಾಧ ಪಾಂಡಿತ್ಯ, ಅದು ನಮ್ಮ ಜನಕ್ಕೆ ಗೊತ್ತಾಗ್ಬೇಕಪ್ಪ. ಇವರಿಗೆಲ್ಲರೂ ನಾವು ಮೇಲ್ವರ್ಗದವರು ಅಂತಕ್ಕಂಥ ನಾ ಎನ್ನುವ ಅಹಂಕಾರ ಐತಲ್ಲ ಅದು ನಿನ್ನಿಂದ ಭಸ್ಮವಾಗಬೇಕು, ಅದಕ್ಕೆ ನೀನು ಹೇಳ್ಬೇಕಪ್ಪ ಅಂತೇಳಿ ಪ್ರಶ್ನೆ ಕೇಳ್ತಾರೆ ವ್ಯಾಸರಾಯರು. ಏನಂತ ಕೇಳ್ತಾರೆ ಅಂದ್ರೆ, ಕನಕ ಹುಟ್ಟು ಸಾವಿನ ಚಕ್ರದಿಂದ ಪಾರಾಗ್ಬೇಕು, ಈ ಪ್ರಶ್ನೆಗೆ ನೀನು ಉತ್ತರ ಕೊಡಪ್ಪ ಅಂತ ಹೇಳಿ ವ್ಯಾಸರಾಯರು ಕೇಳ್ತಾರ. ಅವಾಗ ಮಠದೊಳಗ ಏನಾದರೂ ರೈತರು, ಇಲ್ಲಿ ಭಾಳ ಜನ ರೈತರಿದ್ದೀರಿ, ಮಠದ ಏನಾದರೂ ಬೆಳೆದ್ರೆ ಖುಷಿಯಿಂದ ಮಠಕ್ಕೆ ಹೋಗಿ ಅರ್ಪಣೆ ಮಾಡುವಂತಹದ್ದು ವಾಡಿಕೆ ಇತ್ತು. ಅವಾಗ ಅಲ್ಲಿ ಒಬ್ಬ ರೈತ ಬಹಳಷ್ಟು ಅವರೆಕಾಯಿಗಳನ್ನ ಬೆಳೆದಿರ್ತಾನೆ. ಆ ಅವರೆಕಾಯಿಯನ್ನ ತಗೊಂಡು ಹೋಗಿ ಆ ಮಠಕ್ಕ ಅಲ್ಲಿ ವ್ಯಾಸ ಕುಡ್ದಾಗ ಹಾಕ್ತಿರ್ತಾನ. ಆ ಅವರೆಕಾಯನ್ನು ನೋಡ್ಕೊಂತ ಕನಕದಾಸರು ನಿಂತಿರ್ತಾರ. ಕನಕ, ನಾನೇನ್ ಕೇಳ್ತಾ ಇದ್ದೇನೋ, ಹುಟ್ಟು ಸಾವಿನ ಚಕ್ರದಿಂದ ಪಾರಾಗ್ಬೇಕಪ್ಪ, ಉತ್ತರ ಹೇಳು ಅಂತೇಳಿ ವ್ಯಾಸರಾಯರು ಕೇಳ್ತಾರ. ಆ ಅವರೆಕಾಯನ್ನು ನೋಡ್ಕೊಂತ ಹೇಳ್ತಾರ, ಅವರೇ ಕಾಯ್ಬೇಕ್ರಿ ಅಂತ ಹೇಳ್ತಾನ. ಅವಾಗ ಅಲ್ಲಿರ್ತಕ್ಕಂಥ ಜನರು ಎಲ್ಲರೂ ನಗ್ತಾರ. ನಗಣ, ಏ ಕನಕದಾಸ ಯಾಕೋ ಅವರೆಕಾಯಿ ಬೇಡ್ತಾ ಇದ್ದಾನೆ, ಒಯ್ದು ಅವ್ರ ಚೀಲದಲ್ಲಿ ಹಾಕ್ರಿ ಅಂತ ಹೇಳ್ತಾರೆ. ಒಂದು ಹಿಡಿಯನ್ನ ಅವರು ಕನಕದಾಸರ ಚೀಲದಲ್ಲಿ ಹಾಕ್ತಾರ. ಮತ್ತೆ ಕೇಳ್ತಾರ, ಏ ಯಾಕೋ ಕನಕ ಸುಮ್ ನಿಂತಿದ್ಯಾ, ಹುಟ್ಟು ಸಾವಿನ ಚಕ್ರದಿಂದ ಪಾರಾಗ್ಬೇಕು ಕನಕ, ಉತ್ತರ ಹೇಳು ಅಂತ ಹೇಳ್ತಾರ. ಮತ್ತೆ ಅವರೆಕಾಯನ್ನು ನೋಡಿ ಅವರೇ ಕಾಯ್ಬೇಕ್ರಿ ಅಂತ ಹೇಳ್ತಾನ. ಬೀದಿಗೆ ಹೋಗುವ ದಾಸಯ್ಯನ ತಗೊಂಬಂದು ವ್ಯಾಸ್ ಕುಟ್ ಕೂಟದೊಳಗೆ ನಿಂದಿರಿಸಿ ಅವನಲ್ಲಿ ಅಗಾಧ ಪಾಂಡಿತ್ಯ ಐತಿ, ಜ್ಞಾನ ಐತಿ ಅಂತ ಹೇಳ್ತಿರಲ್ಲ, ನಿಮಗೇನು ಹೇಳಬೇಕು ಅಂತ ಅಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಎದ್ ನಿಂತು ಅಪಹಾಸ್ಯ ಮಾಡಿ ನಗ್ತಿರ್ತಾರ, ಕನಕದಾಸರಿಗೆ ಬೈತಿರ್ತಾರ. ಅವಾಗ ವ್ಯಾಸರಾಯರು ಹೇಳ್ತಾರ, ಕನಕದಾಸ ಏನೋ ಹೇಳ್ತಾ ಇದ್ದಾನಂದ್ರೆ ಸಾವಿರಾರು ಉತ್ತರಗಳು ಅಡಗಿರ್ತಾವಪ್ಪ, ಸುಮ್ಮನೆ ಕೂತ್ಕೊಳ್ಳಿ, ಕನಕದಾಸ ಉತ್ತರ ಕೊಡ್ತಾನೆ ಅಂತೇಳಿ. ಕನಕದಾಸ ನಿನ್ ತಾಳ್ಮೆ ಸಾಕಪ್ಪ, ನೀನು ಒಡೆದು ಹೇಳು, ಈ ಜನಕ್ಕೆ ಈ ಮೂರು ಜನಕ್ಕೆ ಗೊತ್ತಾಗ್ತಾ ಇಲ್ಲ, ನಿನ್ನ ಉತ್ತರ ಬಿಡಿಸಿ ಹೇಳೋ ಕನಕದಾಸ ಅಂತೇಳಿ ವ್ಯಾಸರಾಯರು ಕೇಳ್ದಾಗ ಕನಕದಾಸ ಹೇಳ್ತಾನ, ಸ್ವಾಮಿ ನೀವೇನ್ ಕೇಳಿದ್ರಿ?
ಹುಟ್ಟು ಸಾವಿನ ಚಕ್ರದಿಂದ ಪಾರಾಗ್ಬೇಕಂತ ಕೇಳಿದ್ರಿ. ನಾವು ನೀವು ಹೆಂಗ್ರಿ ಸ್ವಾಮೀಜಿ, ನಾವು ನರಮಾನವ್ರಿ, ನಮಗೆ ಈ ಹುಟ್ಟು ಸಾವಿನ ಚಕ್ರದಿಂದ ಪಾರಾಗಕ್ ಆಗ್ತೈತೇನ್ರಿ ಸ್ವಾಮೀಜಿ? ಹುಟ್ಟು ಸಾವಿನ ಚಕ್ರದಿಂದ ಪಾರಾಗ್ಬೇಕಪ್ಪ ಅಂದ್ರ ಆ ಮೇಲಿರೋವನೇ ಕಾಯ್ಬೇಕು, ಅದಕ್ಕೋಸ್ಕರ ಅವರೇ ಕಾಯ್ಬೇಕು, ಶ್ರೀಹರಿ ಕಾಯ್ಬೇಕು ಅಂತೇಳಿ ನಾನು ಉತ್ತರ ಹೇಳ್ದೆ ಅಂತ ಹೇಳ್ತಾರೆ. ಇಂತಹ ತಾಕತ್ತು, ಇಂತಹ ಜ್ಞಾನ ಕನಕದಾಸರ ಹತ್ರ ಇತ್ತು. ತಾಯಿ ತಾಯಂದಿರಿ, ಬಹಳ ಜನ ತಾಯಂದಿರು ಬಂದಿರಿ ಇಲ್ಲಿ. ನಿಮ್ಮನ್ನೆಲ್ಲ ನೋಡಿದಾಗ ನನಗೆ ಬಹಳ ಖುಷಿ ಆಯಿತು. ಯಾಕಂದ್ರೆ ಇವತ್ತು ವಿಜ್ಞಾನಿಗಳಾಗಿರ್ಬೋದು, ಸಂತ ಶ್ರೇಷ್ಠರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿಗಳಾಗಿರ್ಬೋದು, ವಿಧಿ ಇವತ್ತು ಸಾಕಷ್ಟು ಶರಣರಾಗಿರ್ಬೋದು, ಇವರೆಲ್ಲರೂ ಕೂಡ ತಾಯಿ ಹೊಟ್ಟೆಯಲ್ಲಿ ಹುಟ್ಟುತ್ತಿರ್ತಕ್ಕಂಥ ಮಕ್ಕಳು. ತಾಯಿಯ ಸಂಸ್ಕಾರ ಬಹಳ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತದ ಬಂಧುಗಳೇ, ಬಹಳ ಪ್ರಮುಖವಾದಂಥ ಪಾತ್ರ ವಹಿಸ್ತದ. ಇವತ್ತು ಬಹಳ ಜನ ತಾಯಂದಿರಿ, ನಿಮ್ಮ ಮಕ್ಕಳಿಗೆ ನೀವು ಎಂಥ ಸ್ಪಿರಿಟ್ ಕೊಡಬೇಕು ಅಂದರೆ, ನಿಮ್ಮ ಮಕ್ಕಳಿಗೆ ನೀವು ಎಂಥ ತಾಕತ್ತನ್ನು ಕೊಟ್ಟು ಬೆಳೆಸ್ಬೇಕಪ್ಪ ಅಂದ್ರೆ ಹೆಣ್ಣು ಗಂಡು ಅಂತೇಳಿ ಭೇದ ಮಾಡಬೇಡ್ರಿ. ಹೆಣ್ಣು ಮಕ್ಕಳನ್ನ ಬಾಲ್ಯ ವಿವಾಹ ಮಾಡಿ ಅವ್ರ ಮನೆಗೆ ಕೊಡಬೇಡ್ರಿ. ಯಾಕಂದ್ರೆ ಇವತ್ತು ನಮ್ಮ ತಾಯಿ ಕೂಡ ನನ್ನ ವೇದಿಕೆಯಲ್ಲಿದ್ದಾಳೆ, ಇವತ್ತು ಅವಳು ನನಗೆ ಶಿಕ್ಷಣ ಕೊಟ್ಟಿದ್ದಾಳಂತ ನಾನು ನಿಮ್ಮ ಜೊತೆ ನಿಂತು ಮಾತನಾಡ್ತಾ ಇದ್ದೀನಿ. ಮೊದಲು ತಾಯಿ ಮನಸ್ಸು ಮಾಡಬೇಕು, ಏ ಬಿಡಪ್ಪ ವಯಸ್ಸಿಗೆ ಬಂದ್ಲು ಮದುವೆ ಮಾಡಿಕೊಟ್ಟೆವು ಅಂತಂದ್ರೆ ಅವರಲ್ಲಿರ್ತಕ್ಕಂಥ ಪ್ರತಿಭೆ ಐತಲ್ಲ ಅದು ಮುಚ್ಚಿ ಹೋಗ್ತದೆ. ಬಿಚ್ಚಿಡುವ ಜ್ಞಾನ ಆಗಬೇಕು. ಇವತ್ತಿಷ್ಟೆಲ್ಲ ಮಾತನಾಡ್ತಾ ಇದ್ದೀನಿ ಅಂದ್ರೆ ನಮ್ಮ ತಂದೆ ತಾಯಿ ನನಗೆ ಕೊಟ್ಟಂಥ ಜ್ಞಾನ ಐತಿ. ಅದಕ್ಕೋಸ್ಕರ ನೀವು ಅವರಿಗೆ ಶಿಕ್ಷಣವನ್ನು ಕೊಡ್ರಿ. ಶಿಕ್ಷಣ ಅನ್ನೋದು ಹುಲಿ ಹಾಲಿದ್ದಂಗ. ಯಾರು ಹುಲಿ ಹಾಲು ಕುಡಿತಾರ ಅವ್ರು ಗರ್ಜಿಸ್ಲೇಬೇಕು. ಸಿಂಹ ದೊಡ್ಡದಾದಂಥ ಒಂದು ಗರ್ಜನೆ ಅಂತ ಮಾಡುವಂತ ತಾಕತ್ತು ಅವ್ರ ಹತ್ರ.